Hi friends, ಎಲ್ರಿಗೂ ನಮಸ್ಕಾರ. Welcome to Girishmallapuracookingvideos. ಇವತ್ತು ಕುಕ್ಕರಲ್ಲಿ mutton curry ಮಾಡುವ ವಿಧಾನ ತೋರಿಸ್ಕೊಡ್ತೀನಿ. ಒಂದು ಸಲ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿದವರು ಮತ್ತೆ ಮತ್ತೆ ಇದೇ ಥರ ಮಾಡ್ತೀರಾ. ಬನ್ನಿ, ಮಾಡೋ ವಿಧಾನ ತೋರಿಸ್ತೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಕಾದ್ಮೇಲೆ ಒಂದು ಗೆಡ್ಡೆ ಈರುಳ್ಳಿ ಸ್ಲೈಸಾಗಿ ಉದ್ದುದ್ದಾಗಿ ಹಚ್ಕೊಂಡು ಹಾಕ್ಕೊಂಡು ನೋಡಿ, ಈ ಥರ ಲೈಟಾಗಿ ಬಿಡಿ ಬಿಡಿ ಆದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿರೋದು ಹಾಕೋತಾ ಇದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆಲಿ ಎಲ್ಲ ಬಿಸಿ ಆದಮೇಲೆ 1 kg mutton ಹಾಕೋತಾ ಇದ್ದೀನಿ. 1 kg mutton ಹಾಕ್ಕೊಂಡು ಅದು ಎಣ್ಣೆಲಿ ಮತ್ತು ಈರುಳ್ಳಿ ಎರಡು ಸೇರಿ ಮಿಕ್ಸ್ ಆಗೋವರೆಗೂ ನೀಟಾಗಿ ತಿರ್ಸ್ಕೊತಾ ಇದ್ದೀನಿ. ನೋಡಿ, ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮಟನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಹಿಡೀಲಿ ಅಂತ. ಸ್ವಲ್ಪ ಅರಿಶಿನ, ಈ ಅರಿಶಿನ ಹಾಕೋದು ಏನಕ್ಕೆ ಅಂದರೆ ಹೊಲ್ಸೋಗುತ್ತೆ, ಹಂಗಾಗಿ ಮಟನ್ಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಉರಿಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಅರಿಶಿನ ಹಾಕ್ಕೊಂಡು ಅದನ್ನು ಹಂಗೆ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಡೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಒಂದು ಚೆನ್ನಾಗಿ ಬೇಯಬೇಕು ಮಟನು. ಮಟನ್ ಬೇಯಲಿಲ್ಲ ಅಂದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಬೆಂದರೆ ನೀರು ಬಿಟ್ಟಿರ್ತಲ್ಲ, ನೀರೆಲ್ಲ ಸುಂಡಬೇಕು. ಆ ಸುಂಡ್ಲಿ ಅಷ್ಟರಲ್ಲಿ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ಬನ್ನಿ ತೋರಿಸ್ತೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದೂವರೆ ಟೊಮೊಟೊ ಹಾಕೋತಾ ಇದ್ದೀನಿ ಸ್ಲೈಸಾಗಿ ಹಚ್ಕೊಂಡು. ಹಾಗೆ ಒಂದು ಗೆಡ್ಡೆ ಈರುಳ್ಳಿ, ದಪ್ಪ ಈರುಳ್ಳಿ, ಅದನ್ನು ಸ್ಲೈಸಾಗಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುರ್ಗಡ್ಲೆ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ ಹಾಕೋತಾ ಇದ್ದೀನಿ. ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರು 1.5 ಸ್ಪೂನ್ ಹಾಕ್ತೀನಿ ನಾನು. ರೆಡ್ ಚಿಲ್ಲಿ ಪೌಡ್ರು ನಾನು ಏನು ಹೇಳ್ತಾ ಇದ್ದೀನೋ ಅಷ್ಟೇ ಹಾಕಿ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಆಮೇಲೆ 1 ಸ್ಪೂನು ಗರಂ ಮಸಾಲ, 1 ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. 50 ಗ್ರಾಮು ಧನಿಯಾ ಪುಡಿ. ಯಾವುದೇ ಪದಾರ್ಥ ಹೆಚ್ಚೇ ಆಗಲ್ಲ, ಕಡಿಮೆನೂ ಆಗಲ್ಲ. ಇಷ್ಟು ಈ ಥರ ಹಾಕ್ಕೊಂಡ್ರೆ ಅದ ಹೆಚ್ಚಿಗೆ ಆಗೋಯ್ತು, ಇದು ಹೆಚ್ಚಿಗೆ ಆಗೋಯ್ತು ಅನ್ನೋ ಥರ ಏನೂ ಇಲ್ಲ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಬನ್ನಿ, ಈಗ ಸ್ವಲ್ಪ ಮಾಂಸ ಒಂದು 5 ನಿಮಿಷ ಬೆಂದಿರ್ತದೆ, ಆ ಮಸಾಲೆ ರೆಡಿ ಆಗೋಷ್ಟು ಬೆಂದಿರುತ್ತೆ. ಈಗ ಆ ಮಸಾಲೆಗೆ ಆ ರುಬ್ಬಿರೋದನ್ನ ತಂದು ಈಗ ಹಾಕೋತಾ ಇದ್ದೀನಿ.
ನೋಡಿ, ಈಗ ಹಾಕ್ಕೊಂಡು ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ ನಾನು. ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ನಾನು. ನೋಡಿ ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ತಿಕ್ನೆಸ್ ಬೇಕೋ, ಸ್ವಲ್ಪ ಗಟ್ಟಿ ಬೇಕಾ ಸ್ವಲ್ಪ ನೀರು ಹಾಕಬೇಕಾ ನೋಡ್ಕೊಂಡು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಇದೆ ನೋಡಿ. ಒಂದು ಸಲ ಈ ಥರ ಮಾಡಿ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ನೀವು ಮಾಡಿ ನೋಡಿಬಿಟ್ಟು ಹೇಗಿತ್ತು ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಮಾಡಿ ನೋಡಿ. ನಾನು ಹೇಳಿದ ರೀತಿ ಟ್ರೈ ಮಾಡಿದವರು ಯಾವುದೇ ಕಾರಣಕ್ಕೂ ಕಮೆಂಟ್ ಮಾಡದೆ ಅಂತೂ ಇರಲ್ಲ. ನಾನು ಹೇಳಿಲ್ಲ ಅಂದರೂ ಕಮೆಂಟ್ ಮಾಡ್ತಾರೆ, ಟ್ರೈ ಮಾಡಿಲ್ಲ ಅಂದರೆ ಯಾರೂ ಮಾಡಲ್ಲ. ಹಾಗೆ ಲಾಸ್ಟಲ್ಲಿ ಕುಕ್ಕರ್ ಮುಚ್ಚೋಕ್ಕೂ ಮುಂಚೆ ನೋಡಿ ಇದೊಂದು ಕೆಲಸ ಮಾಡಿ. ಏನು ಗೊತ್ತಾ, ಒಂದು ಮಟನ್ ಮಸಾಲ ಒಂದು ಪ್ಯಾಕೆಟ್ ತಗೊಬಂದು 50 ಗ್ರಾಮ್ದು ನೀಟಾಗೆಲ್ಲ ಉದುರಿಸ್ಕೊತಾ ಇದ್ದೀನಿ ನಾನು. ಮಟನ್ ಮಸಾಲ ನೋಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಯಾಕೆಂದರೆ ಮಟನಿಗೆ ಮಾತ್ರ ಹಾಕಿದ್ದು ಆಗಲೇ, ಈಗ ನೀರು ಹಾಕ್ಕೊಂಡಿದ್ದೀವಲ್ಲ ಅದಕ್ಕೆ ಉಪ್ಪು ಕಮ್ಮಿ ಆಗಿರುತ್ತೆ, ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಈಗ ನಾನು ಕುಕ್ಕರ್ ಮುಚ್ಚಳ ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಹಾಕಿ ಒಂದು 5ರಿಂದ 6 ವಿಸಲ್ ಕೂಗಿಸ್ಕೊಳ್ಳಿ. ಮಟನ್ನು ತುಂಬ ಚೆನ್ನಾಗಿ ಬೇಯುತ್ತೆ. ಬಲ್ತಿರೋ ಮಟನ್ ಆದರೆ ಇನ್ನೂ ಒಂದು ವಿಸಲ್ ಜಾಸ್ತಿನೇ ಕೂಗಿಸ್ಕೊಳ್ಳಿ. ಎಳೆ ಮಟನ್ ಆದರೆ 5 ಕೂಗು ಅಥವಾ 6 ಕೂಗು ಸಾಕು. ನೋಡಿ 5 ಕೂಗು ಕೂಗಿಸ್ಕೊಂಡಿದ್ದೀನಿ ನಾನು. ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಓಪನ್ ಮಾಡಿದ್ದೀನಿ. ಈಗ ಸೌಟ್ ತಗೊಂಡು ಒಂದು ಸಲ ನೀಟಾಗಿ ತಿರುಗ್ಸೋಣ, ಗೊತ್ತಾಗುತ್ತೆ. ನೋಡಿ ಎಣ್ಣೆ ಬಿಟ್ಕೊಂಡು ಸಖತ್ತಾಗಿ ರೆಡಿಯಾಗಿದೆ mutton curry. ಒಂದು ಸಲ ಈ ಥರ ಟ್ರೈ ಮಾಡಿ ಮನೇಲಿ. ಮಟನ್ ತಿನ್ನೋರು ತಿಂತಿರ್ತೀರಿ, ಮಾಡೋ ಮಾಡೇ ಒಂದು ಸಲ ಈ ಥರ ಯಾಕೆ ಟ್ರೈ ಮಾಡಬಾರ್ದು? ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಸಖತ್ತು ಟೇಸ್ಟಾಗಿರುತ್ತೆ. ಇದೇ ಥರ ಮತ್ತೆ ಮತ್ತೆ ಇದೇ ಥರ ಮಾಡ್ಕೊಂಡು ತಿಂತೀರ ನೀವು, ಆ ಥರ ಇರುತ್ತೆ. ಒಳ್ಳೆ ಮಟನ್ ತಗೊಬಂದಿದ್ದೆ ನಾನು, ಅದನ್ನು ರೆಡಿ ಮಾಡಿದ್ದೀನಿ. ಸೂಪರಾಗಿ ಬಂದಿದೆ ಮಾತ್ರ mutton curry. ಇದು ಸ್ವಲ್ಪ ಬಿಸಿ ಆರ್ತು ಅಂದರೆ ಗಟ್ಟಿ ಬಂದ್ಬಿಡ್ತದೆ. ನೀವು ಚಪಾತಿ ಬೇಕಾದ್ರೂ ತಿನ್ಬೋದು ಇದರಲ್ಲಿ, ಆ ಥರ ಇರುತ್ತೆ. ಚಪಾತಿ ಪರೋಟಾಗಂತೂ ಸಖತ್ತಾಗಿರುತ್ತೆ. ಈಗ ಒಂದು ಮುದ್ದೆ ಇಟ್ಕೊಂಡಿದ್ದೀನಿ. ಆಹಾ, ಹಳ್ಳಿ ಸೈಡ್ ಮುದ್ದೆ ಅಂದರೆ ತುಂಬ ಫೇಮಸ್ಸು. ನಮಗೆ ಮುದ್ದೆ ಬೇಕೇ ಬೇಕು, ಹಾಗಾಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ಸಾರು ಹಾಕೋತಾ ಇದ್ದೀನಿ ನಾನು. ನಾವು ಸ್ವಲ್ಪ ಸಾಂಬಾರು ಮೇಲೆ ಹಾಕ್ಕೊಂಡು ಬಾರಿಸ್ತಾ ಇದ್ದರೆ ಹಿಂಗೆ ಆಹಾ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಥರ ಇರಬೇಕು, ಹಂಗಿದೆ ಮಟನ್. ಮಟನ್ ಅಂದಮೇಲೆ ನಮ್ಮ ತುಂಬ ಫೇವ್ರೇಟ್ ಬಿಡಿ ನಮಗೆ, ಹಾಗಾಗಿ ಮಾಡಿದ್ದೀನಿ. ನೀವು ಒಂದು ಸಲ ಮನೇಲಿ ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ ಒತ್ತಿ. ಹೀಗೆ ನಾನು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಬರ್ತಾ ಇರ್ತವೆ.